ಎತ್ತುಗಳೆಲ್ಲ ಕಳ್ಳೆತ್ತು ಒಂದು ಆ ಹಾಸನದ ಇದು ಹಾಸನದ ಕರಿಯತ್ತು, ಇದು ಕನಕಪುರದ ಬಿಳಿ ಎತ್ತು. ಕಳ್ಳೆತ್ತು ಜೋಡಿ ಎತ್ತುಗಳಂತೂ ಅಲ್ಲ ಇದು, ಒಂದ್ ಕರಿಯ ಒಂದ್ ಬಿಳಿಯ. ಎಲ್ಲಿ ಜೊತೆ ಹೆಂಗಿರ್ಬೇಕು ಕೂಟ. ಇವು ನಾವೀಗ ಆ ಜೊತೆ ಹಾಕಿರೋ ಒನ್ ಟ್ವೆಂಟಿಯ ಇದು ಬಸವನಗುಡಿ ಅಯ್ಯನಗುಡಿ ಜಾತ್ರೆಯಲ್ಲಿ ನಾನ್ ಹೇಳ್ತಾನೆ, ಕರಿ ಎತ್ಕೊಂದೇಟು, ಆ ಬಿಳಿ ಎತ್ಕೊಂದೇಟು, ಇದಕ್ಕೊಂದೇಟು. ನಿಜವಾಗ್ಲೂ ಸರಿಯಾಗಿ ಎಳಿದಿಲ್ಲ ಅವ್ರು, ಇವು ಸಂತಕೆ ಹೊಡಿದೆಯಾ. ಎಲ್ಕ ನಮಸ್ಕಾರ, ನಾವು ಉಪ್ಪುರ್ಕನಳಿಯರು ರೈತರು. ಎತ್ತುಗಳೆಲ್ಲ ಕಳ್ಳೆತ್ತು ಒಂದು ಆ ಹಾಸನದ ಇದು ಹಾಸನದ ಕರಿಯತ್ತು, ಇದು ಕನಕಪುರದ ಬಿಳಿ ಎತ್ತು. ಕಳ್ಳೆತ್ತು ಜೋಡಿ ಎತ್ತುಗಳಂತೂ ಅಲ್ಲ ಇದು, ಒಂದ್ ಕರಿಯ ಒಂದ್ ಬಿಳಿಯ. ಎಲ್ಲಿ ಜೊತೆ ಹೆಂಗಿರ್ಬೇಕು ಕೂಟ. ಇವು ನಾವೀಗ ಆ ಜೊತೆ ಹಾಕಿರೋ ಒನ್ ಟ್ವೆಂಟಿಯ ಇದು ಬಸವನಗುಡಿ ಅಯ್ಯನಗುಡಿ ಜಾತ್ರೆಯಲ್ಲಿ ನಾನ್ ಹೇಳ್ತಾನೆ, ಕರಿ ಎತ್ಕೊಂದೇಟು, ಆ ಬಿಳಿ ಎತ್ಕೊಂದೇಟು, ಇದಕ್ಕೊಂದೇಟು. ನಿಜವಾಗ್ಲೂ ಸರಿಯಾಗಿ ಎಳಿದಿಲ್ಲ ಅವ್ರು, ಇವು ಸಂತಕೆ ಹೊಡಿದೆಯಾ. ಎಲ್ಕ ನಮಸ್ಕಾರ, ನಾವು ಉಪ್ಪುರ್ಕನಳಿಯರು ರೈತರು.
ಹಾಯ್ ಫ್ರೆಂಡ್ಸ್, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.